ವ್ಯಾಪ್ತಿಯಲ್ಲಿ ಇಂದು ಕಾಂಗ್ರೆಸ್ನ ಪ್ರಚಾರ ಸಭೆ ನಡೀತಾ ಇದೆ. ಈ ಪ್ರಚಾರ ಸಭೆಗೆ ಆಗಮಿಸಿರುವ ನಮ್ಮ ನಾಯಕರು, ಕೋಲಾರದ ಕಣ್ಮಣಿ, ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣವರೇ, ಮುಳುಬಾಗಿಲು ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರ ಅಭ್ಯರ್ಥಿ ಆದಿನಾರಾಯಣರವರೇ, ಹಿರಿಯರಾದ ಮುನಿ ಅಂಜನಪ್ಪನವರೇ, ಬ್ಲಾಕ್ ಅಧ್ಯಕ್ಷರಾದ ನೀಲ್ಕಂಠ ಅವರೇ, ಹಿರಿಯರಾದ ಅಲಂಗೂರು ಶಿವಣ್ಣ ಅವರೇ, ಮತ್ತೊಬ್ಬ ಬ್ಲಾಕ್ ಅಧ್ಯಕ್ಷರಾದ ಅಮಾನುಲ್ಲಾ ಅವರೇ, ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರೇ, ಆವಣಿ ಕೃಷ್ಣಪ್ಪನವರೇ, ಗಡ್ಡಂ ವೆಂಕಟರಮಣಪ್ಪನವರೇ, ಸಿ ಪಿ ಎಂ ಗೋಪಾಲ್ ಅವರೇ, ಮಾಜಿ ಝೆಡ್ ಪಿ ಅರವಿಂದ್ ಅವರೇ, ಟಿ ಪಿ ಎಸ್ ಸದಸ್ಯರಾದ ರವಿ ಅವರೇ, ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಮುಖಂಡರೇ, ನವೀನ್ ಅವರೇ, ಎಲ್ಲ ಮುಖಂಡರುಗಳೇ, ಈ ಸಭೆಗೆ ಆಗಮಿಸಿರುವ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ನನ್ನ ಕಿರು ಪರಿಚಯವನ್ನು ನೀಲ್ಕಂಠ ಅವರು ಬ್ಲಾಕ್ ಅಧ್ಯಕ್ಷ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ನಾನೊಬ್ಬ ಸಿವಿಲ್ ಇಂಜಿನಿಯರು, ನನ್ನ ಹೆಂಡತಿ ಡಾಕ್ಟ್ರು, ನಮ್ಮ ಇಬ್ರು ಅಕ್ಕಂದ್ರು ಕೋಲಾರ ಜಿಲ್ಲೆಗೆ ಮದುವೆ ಮಾಡಿಕೊಟ್ಟಿದ್ದೀವಿ. ನಮ್ಮ ತಾಯಿ ಚಿಂತಾಮಣಿ ಅವರು ಈಗಿಲ್ಲ, ಅವರು ದಿವಂಗತರಾಗಿದ್ದಾರೆ. ಬೆಂಗಳೂರಿನಲ್ಲಿ ನಾನು ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ. ಬದಲಾದ ಸನ್ನಿವೇಶದಲ್ಲಿ ನನಗೆ ಈ ಒಂದು ಅವಕಾಶ ಒದಗಿ ಬಂದು ತಮ್ಮೆಲ್ಲರ ಸೇವೆಗೆ ಭಗವಂತ ತಾನೇ ನನ್ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ ಅನ್ಸುತ್ತೆ. ಈ ಹತ್ತು ವರ್ಷದಲ್ಲಿ ಏನು ಬಿಜೆಪಿ ಸರ್ಕಾರ ತಮಗೇನೇನು ಕೊಡ್ತೀವಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರು, ಅದರಲ್ಲೂ ಒಂದು ಕೂಡ ಇದುವರೆಗೆ ಈಡೇರಿಸಿಲ್ಲ. ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯುವಕರಿಗೆ ವರ್ಷಕ್ಕೆ, ಅದು ಅಂದ್ರೆ ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಬರಬೇಕಾಗಿತ್ತು. ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು. ಯಾಕಂದ್ರೆ ಇವರೆಲ್ಲ ಫ್ಯಾಕ್ಟರಿಗಳೆಲ್ಲ ಮಾರಿ ಮುಚ್ಚಿ ಈ ಜಿ ಎಸ್ ಟಿ, ಈ ಡಿಮಾನಿಟೈಸೇಷನ್ ಅಂತ ಹೇಳಿ ಏನೇನು ಅವಾಂತರಗಳು ಸೃಷ್ಟಿ ಅದ್ರ ಸೃಷ್ಟಿಸಿದ್ದಾರೆ, ಅದರಿಂದ ಒಂದು ಇಪ್ಪತ್ತು ಕೋಟಿ ಜನ ಉದ್ಯೋಗ ಕಳ್ಕೊಂಡಿದ್ದಾರೆ. ಏನ್ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷಗಳಿಂದ ಬಹಳ ಕರಪ್ಷನ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಸ್ವಿಸ್ ಬ್ಯಾಂಕ್ಗಳಲ್ಲಿ ದುಡ್ಡಿಟ್ಬಿಟ್ಟಿದ್ದಾರೆ, ಅದನ್ನೆಲ್ಲ ತರ್ತೀನಿ, ಒಬ್ಬೊಬ್ಬರ ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. ಅದು ನೂರು ದಿನದ ಒಳಗಾಗಿ. ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು, ನೂರು ದಿನ ಆಯ್ತು ಇವ್ರೇನ್ ಬ್ಲಾಕ್ ಮನಿ ತರ್ಲಿಲ್ಲ, ಹದಿನೈದು ಲಕ್ಷನ ಕೊಡ್ಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದಾಗ ಕೇಂದ್ರ ಸರ್ಕಾರ ಏನ್ ಹೇಳುತ್ತಂದ್ರೆ ಯಾವುದೋ ಬ್ಲ್ಯಾಕ್ ಮನಿ ಎಲ್ಲೂ ಇಲ್ಲ ಅಂತ. ಅಂದ್ರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು. ಎಲ್ಲ ಬಂದ್ಬಿಡ್ತು, ಇವ್ರು ಏನ್ ಕೇಸ್ ಹಾಕಿದ್ರು ಚ- ಕಾಂಗ್ರೆಸ್ ಯಾವುದೇ ಕರಪ್ಷನ್ ಮಾಡಿಲ್ಲ, ಯಾವ್ದು ಟೂ ಜಿ ಹಗರಣ ಇಲ್ಲ, ಯಾವ್ದು ಫೋರ್ ಜಿ ಹಗರಣ ಇಲ್ಲ, ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಬಿಡ್ತು. ಒಂದು ಯೋಜನೆ ತಂದ್ರು, ಮುದ್ರಾ ಯೋಜನೆ ಅನ್ಬಿಟ್ಟು. ಅಂದ್ರೆ ಪ್ರಧಾನಮಂತ್ರಿ ಏನ್ ಹೇಳಿದ್ರು ಅಂದ್ರೆ, ಯಾವುದೇ ದಾಖಲೆ ಇಲ್ಲದೆ, ಯಾವುದು ಶ್ಯೂರಿಟಿ ಇಲ್ಲದೆ, ಯಾವುದು ಸೆಕ್ಯೂರಿಟಿ ಇಲ್ಲದೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ನಲ್ಲಿ ಸಾಲ ಪಡಿಬಹುದು ಅಂತ ಹೇಳಿದ್ರು. ಯಾರಾದ್ರೂ ಸಾಲ ತಗೊಂಡಿದ್ದೀರಾ ಆ ಮುದ್ರಾ ಯೋಜನೆಯಲ್ಲಿ? ಯಾವ ಬ್ಯಾಂಕು ಕೊಡಲ್ಲ, ಸುಳ್ಳು. ಈ ಸುಳ್ಳುಗಳು ಹೇಳ್ಕೊಂಡೇ ಹತ್ತು ವರ್ಷ ಕಳೆದು ಬಿಟ್ಟಿದ್ದಾರೆ. ಇವತ್ತವರೆಗೂ ಯಾವ ಕೆಲಸನೂ ಬಿಜೆಪಿ ಸರ್ಕಾರ ಮಾಡಿಲ್ಲ. ರೈತರಿಗೆ ಇನ್ಮೇಲೆ ಅವರ ಆದಾಯ ದ್ವಿಗುಣ ಆಗತ್ತೆ, ರೈತರು ಸಂತೋಷವಾಗಿರ್ತಾರೆ ಅಂದ್ರು. ಇವ್ರು ಏನ್ ಮಾಡಿದ್ರು ಗೊತ್ತಾ? ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ಬಿಟ್ರು. ಏನು ಒಂದ್ ಎರಡ್ ಸಾವಿರ ರೂಪಾಯಿಗೆ ಸಿಗ್ತಾ ಇದ್ದು ಗೊಬ್ಬರ ಈಗ ಏಳು ಸಾವಿರ ಆಗಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಅಂದ್ರು. ನೀವೆಲ್ಲ ನೋಡ್ತಾ ಇದ್ದೀರಾ ದೇಶದಲ್ಲಿ ಏನೇನು ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ. ಇದ್ರಲ್ಲೆಲ್ಲ ಸಿಕ್ಕಾಕೊಳ್ಳೋರೆಲ್ಲ ಬಿಜೆಪಿ ಅವರೇ. ಆ ಮಣಿಪುರದಲ್ಲಿ ಯಾವ ರೀತಿ ನಡೀತಾ ಇದೆ ನೀವೆಲ್ಲ ಪೇಪರ್ಗಳಲ್ಲಿ ಓದಿರ್ತೀರಾ. ದಯವಿಟ್ಟು ಇದೆಲ್ಲ ಕಣ್ತಪ್ಪ ನೋಡ್ಬೇಕು, ಈ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ. ಇವರು ಬಂದ ಮೇಲೆ ಒಂದೇ ಒಂದು ಪ್ರಯೋಜನ ರೈತರಿಗಾಗಿ, ಬಡವರಿಗಾಗಿ, ಮಹಿಳೆಯರಿಗೆ ಆಗಿಲ್ಲ. ರೈತರು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಅದೇ ಬೆಂಬಲ ಬೆಲೆ, ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಡೆಲ್ಲಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ. ಈಗಲೂ ಗಲಾಟೆಗಳು ನಡೀತಾ ಇದೆ. ಯುವಕರು ನಾವು ಪದವೀಧರರಾಗಿದ್ದೀವಿ, ಉದ್ಯೋಗ ಕೊಡಿ ಅಂತ ಪ್ರತಿಭಟನೆ ಕೂತ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ. ಎಲ್ಲ ಇದೇ ತರ. ಆಮೇಲೆ ಯಾರು ಸಂತೋಷವಾಗಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಒಂದ್ ಇಪ್ಪತ್ತೈದು ಉದ್ಯಮಿಗಳು. ನಿನ್ನೆ ರಾಹುಲ್ ಗಾಂಧಿ ಅವ್ರ ಪ್ರೋಗ್ರಾಮ್ ಎಷ್ಟು ಜನ ಅಟೆಂಡ್ ಆಗಿ ಮಾಡಿದಿರಲ್ಲ ಗೊತ್ತಿಲ್ಲ. ಆ ಇಪ್ಪತ್ತೈದು ಉದ್ಯಮಿಗಳಿಗೆ ಇಡೀ ದೇಶದ ಸಂಪತ್ತನ್ನೆಲ್ಲ ಮಾರ್ಕೊಂಡು ಹೋಗ್ತಾ ಇದಾರೆ. ನಮ್ಮ ಬೆಲೆಗಳೆಲ್ಲ ಜಾಸ್ತಿ ಮಾಡಿದ್ದಾರೆ, ಹೌದಲ್ವೋ? ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು ಸಾವಿರ ರೂಪಾಯಿಗೆ ನಿಂತಿದೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳನ್ನ ತೊಂದರೆಗೀಡು ಮಾಡಿದ್ದಾರೆ. ಇದಕ್ಕೋಸ್ಕರ ಏನ್ ಮಾಡಿದ್ರು, ನಿಮಗೆ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ನಮ್ಗಿರ್ಲಿಲ್ಲ. ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತು ವರ್ಷದ ಹಂಗೆ ನಡೆದಿದ್ದ ಅಂದ್ರೆ ನಿಮ್ಗೆ ಯಾರಿಗೂ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆ ಇರ್ತಾ ಇರ್ಲಿಲ್ಲ. ಯಾಕೆ ಕೊಟ್ಟು ಅಂದ್ರೆ ಎಲ್ಲಾರ್ಗೂ ಕಷ್ಟ ಆಗ್ಬಿಟ್ಟಿದೆ. ಏನ್ ಸಂಪಾದನೆ ಮಾಡಿ ಒಂದು ರೂಪಾಯಿ ಉಳಿತಾ ಇಲ್ಲ ಮನೆಯಲ್ಲಿ. ಮಗಳಿಗೆ ಮದುವೆ ಮಾಡ್ಬೇಕು, ಮಕ್ಕಳನ್ನ ಓದಿಸ್ಬೇಕು, ಏನ್ ಮಾಡೋಣ ಅಂದ್ರೂ ಇಲ್ಲಿ ತಿನ್ನಕ್ಕೆ ಸಾಕಾಗೋಗ್ತಾ ಇದೆ, ಏನು ಉಳಿತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಬಿಜೆಪಿ ಸರ್ಕಾರ, ಸಾರಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋಕ್ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು. ಯಾಕೆ ಮಾಡ್ತು ಅಂದ್ರೆ, ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ, ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಸಮಾಧಾನ ಸಿಗಲಿ, ಸ್ವಲ್ಪ ರಿಲೀಫ್ ಆಗ್ಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತಂದ್ರು. ಅದರಲ್ಲಿ ಪ್ರಮುಖವಾಗಿ ಏನ್ ನೀವೇನು ಓಡಾಡಬೇಕು, ಈಗ ನಮ್ಮ ಹೆಣ್ಣು ಮಕ್ಕಳು ತವ್ರ ಮನೆಗೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಇನ್ನೆಲ್ಲ ಹೋಗ್ಬೇಕು ಅಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕು. ಪಾಪ ಅವ್ರಿಗೆ ಮಿಗ್-, ಮಿಕ್ತಾ ಇಲ್ಲ, ನಾವ್ ಹೆಂಗ್ ಕೇಳೋದು ಅಂತ ಯೋಚನೆಯಲ್ಲಿ ಇರ್ತಾರೆ ಅಂತ ಹೇಳಿ ಶಕ್ತಿ ಯೋಜನೆ ತಂದ್ರು. ನೀವೆಲ್ಲ ಫ್ರೀಯಲ್ಲಿ ಬಸ್ಸಲ್ಲಿ ಕರ್ನಾಟಕದ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಯಾರು ನಿಮ್ಮನ್ನ ಟಿಕೆಟ್ ಕೇಳಲ್ಲ, ಕಾಸು ಕೇಳಲ್ಲ. ಹೌದಾ? ಹೋಗ್ತಾ ಇದ್ರೆ ಇಲ್ವಾ? ಅಲ್ಲ, ಓ, ಇವತ್ತು ಈ ಮೀಟಿಂಗ್ ಅಂತ ಇಲ್ಲೇ ಇದ್ರೆ, ಇಲ್ಲ ಅಂದ್ರೆ ಹೋಗ್ಬಿಟ್ರು ಅವ್ರೆಲ್ಲರೂ. ಆಮೇಲೆ ಈಗ ಗ್ಯಾಸ್ ಬೆಲೆ ಮುನ್ನೂರ ಐವತ್ತು ಸಾವಿರ ರೂಪಾಯಿ ಆಗಿದೆ. ಇನ್ನು ಬೇರೆ ಬೇರೆ ಖರ್ಚುಗಳಿಗೆ ಬರ್ತದೆ ಅಂತ ಹೇಳಿ ನಿಮ್ಮ ಅಕೌಂಟ್ಗಳಿಗೆ ಯಾವುದೇ ಮಧ್ಯವರ್ತಿಯ ಗೋಳಿಲ್ಲದೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಅದು ಎಷ್ಟು ಯೂಸ್ ಆಗಿದೆ ಅಂದ್ರೆ, ಮೊನ್ನೆ ಮೊನ್ನೆ ಪೇಪರ್ ಅಲ್ಲಿ ಬರ್ತಾ ಇತ್ತು, ಯಾವ್ದೋ ತಾಯಿ ನಾಲ್ಕು ತಿಂಗಳ ಎರಡು ಸಾವಿರ ರೂಪಾಯಿ ಕೂಡಿಟ್ಕೊಂಡು ಮನೆಗೆ ಫ್ರಿಡ್ಜ್ ತಗೊಂಡಿದ್ದಾಳೆ. ಯಾವ್ದೋ ತಾಯಿ ಎರಡೆರಡು ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಕರ್ನಾಟಕದಲ್ಲೇ ಸೆಕೆಂಡ್ ಪಿ ಯು ಎಸ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾನೆ ಹುಡುಗ. ಆ ಹುಡುಗ ಹೇಳ್ತಾನೆ, ನನ್ನ ತಾಯಿ ಆ ಗ್ಯಾರಂಟಿ ಸ್ಕೀಮ್ ಇಂದ ಏನು ಎರಡ್ ಸಾವಿರ ರೂಪಾಯಿ ಬಂತು ಅದನ್ನು ಕೂಡಿಟ್ಟು ನನಗೆ ಟ್ಯೂಷನ್, ಟ್ಯೂಷನ್ ಕಳಿಸಿ ನಾನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೇನೆ. ಯೂಸ್ ಆಗ್ತಾ ಇದೆ ಹಂಗಾರೆ ಅಲ್ವಾ? ಎಲ್ಲರಿಗೂ ಇದು ಉಪಯೋಗ ಆಗ್ತಾ ಇದೆ. ಅದೇ ರೀತಿ ಏನು ನಿರುದ್ಯೋಗಿಗಳಿರ್ತಾರೆ, ಪದವೀಧರರಾಗಿರ್ತಾರೆ, ಡಿಪ್ಲೊಮಾ ಓದ್ಕೊಂಡಿರ್ತಾರೆ ಅಥವಾ ಡಿಗ್ರಿ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಕೆಲಸ ಹುಡುಕ್ಬೇಕು, ಕೆಲ್ಸಕ್ಕೆ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ತಿರ್ಗಾ ಅಪ್ಪನ್ನೇ ಕಾಸು ಕೇಳಬೇಕು, ಇಲ್ಲ ಸಾಲ ಮಾಡ್ಬೇಕು. ಇಂಥ ಪ್ರಮೇಯ ಇರಬಾರ್ದು ಅಂತ ಹೇಳಿ ಅವ್ರಿಗೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ನಾವು ನಿಮ್ಗೆ ಟೈಮ್ ಕೊಡ್ತೀವಿ, ನೀನ್ ಯಾರನ್ನೂ ಕೇಳ್ಬೇಡ, ಯಾವ ಸಾಲನೂ ಮಾಡ್ಬೇಡ, ನಿಮ್ಮ ಅಪ್ಪನ್ನು ಕೇಳ್ಬೇಡ, ತಗೋ ನಿನಗೆ ಮೂರ್ ಸಾವಿರ ರೂಪಾಯಿ ಅಂತ ಹೇಳಿ ಅವ್ರ ಅಕೌಂಟ್ಗೆ ಮೂರ್ ಸಾವಿರ ರೂಪಾಯಿ ಹಾಕಿ ಕಳಿಸ್ತಾರೆ. ಪಾಪ ಆ ಹುಡುಗರು ಯಾರನ್ನೂ ಕೇಳದೆ ಬೈಕ್ ಬಸ್ಸಲ್ಲಿ ಹೋಗಿ ಅವರು ಕೆಲಸ ಹುಡ್ಕೊಂಡು ಕೆಲಸ ತಗೊಳ್ಳೋಂತ ಕೆಲಸ ಆಗ್ತಾ ಇದೆ. ಉತ್ತಮವಾದ ಯೋಜನೆಗಳನ್ನೇ ಕೊಟ್ಟಿದ್ದಾರೆ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ. ಆದ್ರೆ ಬಿಜೆಪಿಯವರು ಏನ್ ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ನೀವು ಕೊಟ್ಟಿರೋದ್ರಿಂದ, ಈ ಫ್ರೀ ವಿದ್ಯುತ್ ಫ್ರೀ ಇವೆಲ್ಲ ಕೊಟ್ಟಿರೋದ್ರಿಂದ ಜನ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇಲ್ಲ, ಸೋಂಬೇರಿಗಳಾಗ್ತಾ ಇದ್ದಾರೆ, ನೀವು ದೇಶದ ಆರ್ಥಿಕತೆಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಬಿಜೆಪಿನವ್ರು ಹೇಳ್ತಾರೆ. ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ, ದಾರಿ ತಪ್ತಾ ಇದಾರಂತೆ ಹೆಣ್ಣು ಮಕ್ಕಳು. ಏನ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ದಾರಿ ತಪ್ತಾರಾ? ಈ ತರ ಬೇಜವಾಬ್ದಾರಿ ಹೇಳಿಕೆಗಳು ಕೊಡ್ಕೊಂಡು ನಾವು ಏನು ಪಾಪ ಜ-, ಬಡ ಜನಕ್ಕೋಸ್ಕರ ಒಂದು ಸ್ವಲ್ಪ ನೆಮ್ಮದಿ ಒಂದು ಐದಾರು ಸಾವಿರ ರೂಪಾಯಿ ಸಿಗ್ಲಿ ಅಂತ ನಾವು ಕೊಡ್ತಾ ಇದ್ರೆ ಅದನ್ನ ಹೀಯಾಳಿಸಿ ಇದನ್ನ ನಿಲ್ಲಿಸ್ತೀವಿ, ಈ ಕಾಂಗ್ರೆಸ್ ಸರ್ಕಾರನ ಬೀಳಿಸ್ತೀವಿ ಅಂತ ಅನ್ನೋ ಅನ್ನೋ ಹೇಳಿಕೆಗಳು ಕೊಡ್ತಾ ಇದ್ದಾರೆ.
ಮುಂದುವರೆದು ಈಗ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ನಿಮಗೇನ್ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದೆಯೋ ಅದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಮ್ಮ A I C C announce ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ಒಂದು ಐದು ಗ್ಯಾರಂಟಿಗಳು ಏನಪ್ಪಾ ಅಂದ್ರೆ, ಅಧಿಕಾರಕ್ಕೆ ಬಂದ ತಕ್ಷಣ ಈ ರೈತರ ಸಾಲ ಮನ್ನಾ ಮಾಡ್ತೀವಂತ. ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅವರು ಬಂದ ತಕ್ಷಣ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿತ್ತು. ಈ ಸತಿನೂ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ, ನಂತರ ಗೃಹಿಣಿಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ, ಏನ್ ನಮ್ಮ ಗೃಹಲಕ್ಷ್ಮಿ ಅಂತ ಏನು ಕರ್ನಾಟಕದಲ್ಲಿ ಕೊಡ್ತಾವ್ರೆ, ಆ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ. ಎರಡ್ ಸಾವಿರ ಎಂಟು ಸಾವಿರದ ಮುನ್ನೂರು, ಇದೊಂದು ಎರಡು ಸಾವಿರ ಹತ್ತು ಸಾವಿರದ ಮುನ್ನೂರು ಪ್ರತಿ ಗೃಹಿಣಿಯ ಖಾತೆಗೆ ಬರುತ್ತೆ. ಬರ್ಬೇಕಾ ಬೇಡ ಹೇಳಿ ಮತ್ತೆ?
ಬಿಸಿಲು ಸರ್.
ಯುವಕರಿಗೆ ಉದ್ಯೋಗದ ಭರವಸೆ, ಮೂವತ್ತು ಲಕ್ಷ ಉದ್ಯೋಗಗಳು, ಅದು ಉದ್ಯೋಗ ತಗೊಂಡವ್ರಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ. ಯಾಕೆ ಬೇಕಪ್ಪ ಜಾತಿ ಗಣತಿ? ಸುಮಾರು ಜನಕ್ಕೆ ಅರ್ಥ ಆಗಲ್ಲ. ಈ ದೇಶದಲ್ಲಿ ಯಾವ ಜಾತಿಯವರು ಎಷ್ಟು ಜನ ಬಡವರಿದ್ದಾರೆ, ಇದರಲ್ಲಿ ಎಸ್ ಸಿ ಎಸ್ ಟಿಗಳಿರ್ಬೋದು, ಮೈನಾರಿಟೀಸ್ ಇರ್ಬೋದು, ಎಲ್ಲ ಜನರಲ್ ಕ್ಯಾಸ್ಟ್ಗಳಲ್ಲಿ ಸುಮಾರು ಬಡವರಿದ್ದಾರೆ. ಅವ್ರನ್ನ ಯಾರು ನೋಡೋರು? ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲ್ಲ, ಮತ್ತೆ ಅವ್ರಿಗೆ ಯಾರು ಸಹಾಯ ಬೇಕಲ್ವಾ? ಅದಕ್ಕೋಸ್ಕರ ಈ ಗಣತಿ ಮಾಡ್ತೀವಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವಂತ ಕೆಲಸ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ.
ನಮಸ್ಕಾರ ಸರ್.
ಈ ದೇಶ ನಡೀತಾ ಇರೋ ದಾರಿ ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ, ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನ ಬರೋಕ್ಕೂ ಮುಂಚೆ ಬ್ರಿಟಿಷರ ಹತ್ರ ಹೋರಾಡಿ ನಮಗೆ ಮತದಾನದ ಹಕ್ಕು ಪಡ್ಕೊಂಡಿದ್ರು. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಮೊದಲು ಮತದಾನದ ವ್ಯವಸ್ಥೆ ಏನಿತ್ತು ಅಂದ್ರೆ ಬಡವರಿಗೆ ಓಟ್ ಹಾಕೋ ಅಧಿಕಾರ ಇಲ್ಲ, ಮಹಿಳೆಯರಿಗೆ ಓಟ್ ಹಾಕೋ ಹಕ್ಕು ಇರ್ಲಿಲ್ಲ. ಬರೀ ಶ್ರೀಮಂತರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ ಅವರು, ಆಮೇಲೆ ಡಿಗ್ರಿ ಹೋಲ್ಡರ್ಸು, ಇಂಥವ್ರಿಗೆ ಮಾತ್ರ ಮತದಾನದ ಹಕ್ಕಿತ್ತು, ಬೇರೆ ಯಾರಿಗೂ ಇರ್ಲಿಲ್ಲ. ಆದ್ರೆ ಪ್ರತಿಯೊಬ್ಬರಿಗೂ ಮತದಾನ ಹಕ್ಕು ಬೇಕೇ ಬೇಕಂತೇಳಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ನಮಗೆ ಮತದಾನದ ಹಕ್ಕು ಕೊಡಿಸಿದ್ರು. ಆ ಮತದಾನ ಕಿತ್ಕೋಬೇಕು, ಯಾಕೆ ಬರ್ಬೇಕು? ಬಿಜೆಪಿ ಏನ್ ಹೇಳ್ತಾರೆ ಅಂದ್ರೆ, ಯಾಕೆ ನಾವು ಸಾರ್ ಸಾರಿಗೆ ಹೋಗಿ ಜನಗಳ ಮುಂದೆ ಮತ ಭಿಕ್ಷೆ ಕೇಳಬೇಕು, ನಮಗ್ ಬೇಕ ಬೇಕಾದವ್ರ ಕೈಲಿ ಓಟ್ ಹಾಕ್ಸ್ಕೊಂಡ್ರೆ ಸಾಕು, ಹಾಗಾಗಿ ನಮಗೆ ಚುನಾವಣಾ ಚುನಾವಣೆ ವ್ಯವಸ್ಥೆನೇ ಬೇಕಾಗಿಲ್ಲ.
ಯಾರಿಗೂ ಓಟ ಓಟು ಹಕ್ಕೇ ಕೊಡೋದು ಬೇಕಾಗಿಲ್ಲ ಅನ್ನೋದು ಯೋಚನೆ ಮಾಡ್ತವ್ರೆ. ಇನ್ನೊಂದು ಸತಿ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮನ್ನ ಯಾರು ಕೇಳಲ್ಲ. ಇವತ್ತೆಲ್ಲ ಬಂದು ನಾವೇನ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಾವು ನಿಮ್ಗೆ ಅದು ಮಾಡ್ತಾ ಇದೀವಿ, ಇದು ಮಾಡ್ತಾ ಇದೀವಿ ಅಂತ ನಿಮ್ ಓಟ್ಗೋಸ್ಕರ ಇನ್ಮೇಲೆ ಯಾರು ಬರುವಂತ ಪ್ರಶ್ನೆ ಇರಲ್ಲ, ನಿಮ್ಮನ್ನ ಯಾರು ಕೇಳೋರು ಇರಲ್ಲ ಅಂತ ಪರಿಸ್ಥಿತಿ ಬರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಸಂವಿಧಾನನ ಬರೆದಿದ್ದಾರೆ. ಅದರಲ್ಲಿ ಎಲ್ಲರಿಗೂ ರಕ್ಷಣೆ ಇದೆ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ, ಕೆಲ್ಸಕ್ಕೆ ಹೋಗೋರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರು ಎಲ್ಲರಿಗೂ ರಕ್ಷಣೆ ಇದೆ ಅಂತ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನೋ ಮಾತು ಬಿಜೆಪಿಯವರು ಪದೇ ಪದೇ ಆಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳಂತೂ ಇಂಥ ಸಂದರ್ಭ ಬಂದಾಗ ಸೂಕ್ಷ್ಮವಾಗಿ ಹೇಳ್ತಾರೆ, ನಮ್ಗೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವ್ರು ಹೊರಟಿರೋದು ಸಂವಿಧಾನ ಬದಲಾಯಿಸ್ತೀವಿ, ಮನುಸ್ಮೃತಿ ತರ್ತೀವಿ ಅಂತ. ಯಾವ ರೀತಿ ದೇವಸ್ಥಾನಗಳು ಒಳಗಡೆ ಒಳಗಡೆ ನಮ್ಮನ್ನ ಬಿಡ್ತಾ ಇರ್ಲಿಲ್ಲ, ಯಾವ ರೀತಿ ಊರು ಹೊರಗಡೆ ಇಡ್ತಾ ಇದ್ರು ನಮ್ಮನ್ನ, ಈ ಪರಿಸ್ಥಿತಿ ಮತ್ತೆ ತಂದು ಕೆಲವೇ ವರ್ಗದ ಜನ ಆಡಳಿತ ಮಾಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ. ಬಂಧುಗಳೇ, ಅದಕ್ಕೆ ಅವಕಾಶ ಕೊಡಬೇಡಿ. ನಾವು ಯಾವತ್ತು ನುಡಿಯುವ ನುಡಿದಂತೆ ನಡೆಯುವಂತ ಜನ ಕಾಂಗ್ರೆಸ್ ಅವರು. ನಿಮಗೋಸ್ಕರ ಇಷ್ಟು ಮಾಡಿದೀವಿ, ಇನ್ನೂ ಜಾಸ್ತಿ ಮಾಡ್ತೀವಿ, ನಮ್ಗೆ ಕಾಂಗ್ರೆಸ್ಗೆ ಓಟ್ ಕೊಡಿ. ಇದೆಲ್ಲ ನಿಮ್ಮ ಭವಿಷ್ಯ, ನಮ್ಮ ಭ-, ನಮ್ಮ ಭವಿಷ್ಯ ಅಲ್ಲ, ನಿಮ್ಮ ಭವಿಷ್ಯ. ಈ ದೇಶ ಹಿಂದೆ ಹೀಗೆ ಮುಂದುವರೆದ್ರೆ ನಾವ್ ಯಾರು ಉಳಿಯಲ್ಲ, ನಮ್ಗೆ ಯಾರಿಗೂ ಸ್ಥಾನ ಇರಲ್ಲ, ನಮ್ ಗೋಳು ಕೇಳೋರು ಇರಲ್ಲ. ಆದ್ರಿಂದ ನೀವೆಲ್ಲ ಇದೇ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಸೀರಿಯಲ್ ನಂಬರ್ ಒಂದು, ಅದೇನೋ ಕಾಕತಾಳೀಯ ಏನೋ ಗೊತ್ತಿಲ್ಲ, ನಂದು ಬರ್ತ್ ಡೇಟ್ ಬಂದು ಜನವರಿ ಒಂದು, ನನಗೆ ಸಿಕ್ಕಿರೋದು ಸೀರಿಯಲ್ ನಂಬರ್ ಒಂದು. ಹಸ್ತದ ಗುರುತಿಗೆ ಮತ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ. ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಮನೆ ಮಗನಾಗಿರ್ತೀನಿ, ನಿಮಗೋಸ್ಕರ ನಾನು ಸಾಯೋ ತನಕ ದುಡಿತೀನಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ, ಜೈ ಮುಳಬಾಗ್ಲು.